Hello everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನನ್ನ ಚಾನಲ್ನಲ್ಲಿ ಫಸ್ಟ್ ಟೈಮು ಒಂದು ಚಿಕ್ಕ ವ್ಲಾಗ್ ಹಾಕೋಣ ಅಂತಂದ್ಬಿಟ್ಟು ವೀಡಿಯೋನ ಶುರು ಮಾಡಿದ್ದೀನಿ. ಎಲ್ಲೋಗ್ತಾ ಇದ್ದೀವಿ ಅಂತೇಳಿದರೆ, ಮನೆ ಪಕ್ಕದಲ್ಲೇ ಒಂದು BeachFestival ಆಗ್ತಾಯಿತ್ತು. ವರ್ಷ ಪ್ರತಿ ಹೋಗಿದ್ದೆ, ಏನು ನೋಡೋದು ಅಂತ ಅಂದ್ಕೊಂಡು ಹೋಗಿರಲಿಲ್ಲ ನಾನು. ಲಾಸ್ಟ್ ಡೇ FoodFest ಇತ್ತು. ಹಾಗೆ ಮಗ ತುಂಬ ಫೋರ್ಸ್ ಮಾಡ್ದ, ಹೋಗೋಣ ಬನ್ನಿ ಹೋಗೋಣ ಬನ್ನಿ ಅಂತ. ಸರಿ, ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತ ಹೊರಟು. ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಎಂಟು ಗಂಟೆಗೆ ಹೊರಟೋ ಮನೆಯಿಂದ. ಏನಿರುತ್ತೋ ಏ ಇಲ್ವೋ ಅಂತ ಗೊತ್ತಿರಲಿಲ್ಲ ಇಬ್ಬರಿಗೂ. ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಹಾಗೆ ಹೊರಟಿದ್ದೀವಿ. ನೋಡೋಣ, ಕೊನೆಯ ದಿನ ಆಗಿರೋದ್ರಿಂದ ರಶ್ ತುಂಬ ಜನ ಇದ್ರಂತೆ. ಇದಕ್ಕಿಂತ ಮುಂಚೆ ಹೋಗಿದ್ದವರು ಹೇಳಿದರು ನನಗೆ ತುಂಬ ಕ್ರೌಡ್ ಇತ್ತು ಅಂತ. ಇವತ್ತು ಎಷ್ಟು ಜನ ಇದ್ದಾರೋ ನನಗೆ ಗೊತ್ತಿಲ್ಲ. ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಲಾಸ್ಟ್ ಡೇ ಆಗಿರೋದ್ರಿಂದ ಅಷ್ಟೊಂದೇನು ಕ್ರೌಡ್ ಏನೂ ಇರಲಿಲ್ಲ, ತುಂಬ ಕಡಿಮೆನೇ ಜನ ಇದ್ದರು. ನನಗೂ ಇಷ್ಟ, ತುಂಬ ಕ್ರೌಡಲ್ಲೆಲ್ಲ ಹೋಗೋದಕ್ಕೆ ನನಗೂ ಇಷ್ಟ ಇಲ್ಲ. ಈ ಥರ ಫ್ರೀಯಾಗಿದ್ದರೆ ಒಂಥರ ಖುಷಿಯಾಗುತ್ತೆ ಹೋಗೋದಕ್ಕೆ. ತುಂಬ ಶಾಪ್ಗಳೆಲ್ಲ ಹಾಕಿದ್ರು ಫುಡ್ಡಿಂದು, ಆದರೆ ಕೆಲವೊಂದೆಲ್ಲ ಕ್ಲೋಸೇ ಆಗಿಬಿಟ್ಟಿತ್ತು. ನಾವು ಹೋಗೋಷ್ಟರಲ್ಲಿ ಎಲ್ಲ ಖಾಲಿನೇ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟಿದ್ರು, ಇರಲಿಲ್ಲ. ಕೆಲವೊಂದು ಮಾತ್ರ ಇತ್ತು. ಎಲ್ಲನೂ ನಾವು ತಿನ್ನೋಂಥದ್ದೇ, ರೆಗ್ಯುಲರು ಮಾಡ್ಕೊಂಡು ತಿನ್ನೋಂಥದ್ದು. ಯಾವ ಸ್ಪೆಷಲ್ ಫುಡ್ಡು ಅಂತ ನನಗೇನೂ ಅನ್ನಿಸ್ಲಿಲ್ಲ, ಅಲ್ಲಿ ಕಾಣಲೂ ಇಲ್ಲ. ಹಾಗೆ ನೋಡ್ತಾ ನೋಡ್ತಾ ಮುಂದೆ ಬಂದು ಎಲ್ಲ ಖಾಲಿ ಖಾಲಿ ಹೊಡಿತಿತ್ತು. ಎಲ್ಲ ಮನೇಲಿ ಮಾಡ್ಕೊಂಡು ತಿನ್ನೋಂಥದ್ದೇ ಇತ್ತು ಹೊರತು ಸ್ಪೆಷಲ್ ಫುಡ್ ಅಂತ ನನಗೆ ಯಾವುದೂ ಕಾಣಿಸ್ಲಿಲ್ಲ ಅಲ್ಲಿ. ಹಾಗೆಯೇ ಮುಂದೆ ನಡ್ಕೊಂಡು ಬಂದೋ, ಬರ್ತಾ ಇದ್ದಾಗೆ ಅಲ್ಲೊಂದು ಸ್ಟೇಜ್ ಫಂಕ್ಷನ್ ಆಗ್ತಾಯಿತ್ತು. ಏನಿರ್ಬೋದು ಅಂತ ಬರೀ ಮ್ಯೂಸಿಕ್ಕೇ ಕೇಳ್ತಿತ್ತು ಹೊರತು ಏನು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ದೂರದಿಂದ. ಮಗ ಹೇಳ್ದ, ಹತ್ರಕ್ಕೆ ಹೋಗಿ ನೋಡೋಣ ಬನ್ನಿ ಅಂತಂದ. ಸರಿ ಆಯಿತು ಹೋಗೋಣ ಅಂತ ಹೋದೋ. ಹತ್ರದಲ್ಲಿ ಬಂದು ನೋಡಿದ ಮೇಲೆ ಗೊತ್ತಾಯಿತು ಫ್ಯಾಷನ್ ಶೋ ನಡೀತಾ ಇತ್ತು ಅಂತ. ನಾವು ಒಂದು ಎಂಟು ಹತ್ತು ನಿಮಿಷ ನಿಂತ್ಕೊಂಡು ನೋಡ್ದೋ, ಯಾಕೋ ಬೋರ್ ಅಂತ ಅನ್ನಿಸ್ತು ಇಬ್ರಿಗೂ. ಮಗ ಹೇಳ್ದ, ಬನ್ನಿ ಬೀಚ್ ಹತ್ರ ಹೋಗೋಣ ಅಂತಂದ್ಬಿಟ್ಟು. ಹಾಗೆ ಸರಿ ಹೋಗೋಣ ಬಾ ಅಂತಂದ್ಬಿಟ್ಟು ಬೀಚ್ ಕಡೆ ಹೊರಟು. ಫಂಕ್ಷನ್ ಇದ್ರೂ ಇಲ್ಲ ಅಂದ್ರೂ ಬೀಚ್ ಹತ್ರ ಬಂದು ಕುತ್ಕೊಂಡು ಹೋದ್ರೇ ಏನೋ ಒಂಥರ ಮೈಂಡ್ ರಿಲೀಫ್ ಆಗುತ್ತೆ. ನಮಗೂ ಮನೆ ಹತ್ರನೇ ಬೀಚ್ ಇರೋದ್ರಿಂದ ನಾನಂತೂ ಅವಾಗವಾಗ ಬರ್ತಾನೆ ಇರ್ತೀನಿ. ಸಂಜೆ ಟೈಮ್ ಒಂದು ಗಳಿಗೆ ಬಂದು ಬೀಚ್ ಹತ್ರ ಕುತ್ಕೊಂಡು ಒಂದು ಒಳ್ಳೆ ಗಾಳಿನ ತಗೊಂಡು ಹೋಗೋದ್ರಿಂದ ಎಷ್ಟೋ ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ ನನಗೆ.
ಬೀಚ್ ಬದಿಗೆ ಬಂದು ನೋಡಿದ್ರೆ ಎಲ್ಲರೂ ಅಲ್ಲಿ ಫಂಕ್ಷನ್ ಬಿಟ್ಕೊಂಡು ಬೀಚ್ ಹತ್ರನೇ ಬಂದು ವೀಡಿಯೋ ಮಾಡೋದು, ಫೋಟೋಸ್ ತೆಗೆಯೋದು ಇದನ್ನೇ ಮಾಡ್ಕೊಂಡು ನಿಂತಿದ್ರು. ಆ್ಯಕ್ಚುಲಿ ಈ ವ್ಲಾಗ್ನ ನಾನು ಅಲ್ಲೇ ಮಾತಾಡಿಕೊಂಡೇ ಮಾಡಬೇಕು ಅಂತ ಅಂದ್ಕೊಂಡು ಹೊರಟಿದ್ದು. ನನಗೆ ಪಬ್ಲಿಕ್ ಪ್ಲೇಸಲ್ಲಿ ಫೋಟೋಸ್ ತೆಗೆಯೋದು, ವೀಡಿಯೋಸ್ ತೆಗೆಯೋದು ಏನೋ ಒಂಥರ ಮುಜುಗರ ಅಂತ ಅನಿಸುತ್ತೆ. ನನ್ನ ಮಗ ಅದಕ್ಕಿಂತ ಹೆಚ್ಚು ನೀನಾದರೂ ಮಾಡು ಅಂದರೆ ಅವನು ಮಾಡಲ್ಲ, ಅವನಿಗೂ ನಾಚಿಕೆ ಜಾಸ್ತಿ. ನಮಗೆ ಫೋಟೋಸ್ ತೆಗಿಬೇಕು, ವೀಡಿಯೋಸ್ ತೆಗಿಬೇಕು, ನಮ್ಮದೇ ನಾವು ವೀಡಿಯೋಸ್ ಮಾಡ್ಕೋಬೇಕು ಅಂದರೆ ನಮಗೆ ಅಕ್ಕಪಕ್ಕದಲ್ಲಿ ಯಾರೂ ಇರಬಾರ್ದು, ಆ ರೀತಿ ನೋಡ್ತೀವಿ. ಯಾರಾದರೂ ಇದ್ದರೆ ಇದ್ದರು ಅಂತ ಗೊತ್ತಾದ್ರೂ ನಮಗೆ ಏನೋ ಒಂಥರ ಮುಜುಗರ, ಮಾಡೋದಕ್ಕೆ ಕಷ್ಟ ಅಂತ ಅನಿಸುತ್ತೆ ಯಾಕೋ. ಅದಕ್ಕೆ ವೀಡಿಯೋನ ಶೂಟ್ ಮಾಡ್ಕೊಂಡು ಬಂದು ನಾನು ವಾಯ್ಸ್ನ ಕೊಡ್ತಾಯಿದ್ದೀನಿ. ನಿಲ್ಲು ಒಂದು ವೀಡಿಯೋ ಮಾಡ್ತೀನಿ ಅಂದರೆ ಓಡ್ತಾನೆ ಮಗ, ಊದಿಸ್ಕೊಂಡೋಗಿ ನಿಂತಿದ್ದ. ಅವನಿಗೆ ಗೊತ್ತಿಲ್ದಂಗೆ ಮತ್ತೆ ವೀಡಿಯೋ ಮಾಡಿದೆ, ಎಲ್ಲೋ ವೀಡಿಯೋ ಮಾಡ್ತಿದ್ದೀನಿ ಅಂದ್ಕೊಂಡು ಅವನ್ನ ಸೇರಿಸ್ಕೊಂಡು ವೀಡಿಯೋ ಮಾಡಿದೆ. ಹೋಗ್ತಾ ಇದ್ದಾನೆ ನೋಡಿ, ಗೊತ್ತಾಗ್ಬಿಡ್ತು ಅವನಿಗೆ ಬರ್ತಾ ಇದ್ದಾನೆ. ಈ ಫಂಕ್ಷನ್ಗಿಂತ ಹೆಚ್ಚಾಗಿ ನನಗೆ ಖುಷಿಯಾಗಿದ್ದೆ ಈ ಮೂರು ಮಕ್ಕಳ ಆಟ. ಯಾವ ಟೆನ್ಷನ್ ಇಲ್ಲದೆ ಮರಳಲ್ಲಿ ಆಟ ಆಡ್ಕೊಂಡು ಕೂತಿದ್ದಾರೆ. ಏನರೋ ಮಾಡ್ತಿದ್ದೀರಾ ಅಂತಂದರೆ ಮನೆ ಕಟ್ತಾ ಇದ್ದೀವಿ ಅಂತ ಹೇಳಿದ್ರು. ನೋಡಿ ಎಷ್ಟು ಕ್ಯೂಟಾಗಿ ಆಟ ಆಡ್ತಾ ಇದ್ದಾರೆ ಅಂತ. ಎಲ್ಲ ಟೆನ್ಷನ್ ಬಿಟ್ಕೊಂಡು ಇವ್ರು ಆಟ ಆಡೋದನ್ನ ನೋಡುವಾಗ ಏನೋ ಒಂಥರ ಖುಷಿ ಅನ್ನಿಸ್ತು ನನಗೆ. ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಿಗೆ ಬಂತು. ಇದೆಲ್ಲ ನೋಡುವಾಗ ಮಕ್ಕಳಾಗೇ ಇರಬೇಕು ಅಂತ ಅನಿಸುತ್ತೆ ಅಲ್ವಾ. ಹಾಗೆಯೇ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ಪೆಂಡ್ ಮಾಡಿ, ಇನ್ನೇನು ಟೈಮ್ ಆಯಿತು, ಬೋರ್ ಆಗ್ತಾಯಿದೆ, ಬನ್ನಿ ಹೋಗೋಣ ಮನೆಗೆ ಅಂತ ಹೇಳ್ದ. ಸರಿ ಹೊರಡು ಹೊರಡೋಣ ಅಂತಂದ್ಬಿಟ್ಟು ಎಂಟ್ರೆನ್ಸಿಗೆ ಹೊರಟು. ಏನಾದರೂ ತಿನ್ನೋ ಅಂತ ಹೇಳಿದ್ರೆ ಅದು ಬೇಡ ಇದು ಬೇಡ ಅಂತ ಹೇಳ್ತಾನೆ. ಅಲ್ಲಿ ಆಲ್ಮೋಸ್ಟ್ ಇರೋದೆಲ್ಲ ನಮ್ಮ ಮನೇಲಿ ಮಾಡೋ ಅಂಥದ್ದೇ ರೆಗ್ಯುಲರು. ಸರಿ ಐಸ್ ಕ್ರೀಮ್ ತಿನ್ನೋಣ ಅಂತಂದ್ಬಿಟ್ಟು ಐಸ್ ಕ್ರೀಮ್ ಬೇಕು ಅಂದ, ಐಸ್ ಕ್ರೀಮ್ ತೊಗೊಂಡ. ಚಾಟ್ಸ್ ಎಲ್ಲ ತಿನ್ಕೊಂಡು ಬೇರೇನೂ ಫುಡ್ ಮಾಡಿಲ್ಲ, ಹಾಗೆ ಸ್ವಲ್ಪ ಎಂಟ್ರೆನ್ಸಲ್ಲೂ ಬಂದು ಸ್ಪೆಂಡ್ ಮಾಡ್ದೋ ಕೂತ್ಕೊಂಡು. ಹಾಗೆಯೇ ನಮ್ಮ ವೀಡಿಯೋದಲ್ಲಿ ಲಾಸ್ಟ್ಗಾದರೂ ನಮ್ಮ ದರ್ಶನ ಮಾಡೋಣ ಅಂತಂದ್ಬಿಟ್ಟು ವೀಡಿಯೋ ಮಾಡು ಅಂತ ಹೇಳಿದೆ. ಒಂದು ನಿಮಿಷ ವೀಡಿಯೋ ಮಾಡ್ದೆ ಅಷ್ಟೇ. ಆಯಿತು, ಎಲ್ಲ ಹೊರಡೋಣ ಅಂತಂದ್ಬಿಟ್ಟು ಬಂದು ಬರ್ತಿರೋ ಹಾಗೆಯೇ ಎಂಟ್ರೆನ್ಸಲ್ಲಿ ಇದನ್ನು ಇಟ್ಬಿಟ್ಟಿದ್ದಾರೆ. ಇದಂತೂ ನಮ್ಮಿಬ್ಬರದು ಫೇವ್ರೇಟು. ಇದರಲ್ಲಿ ಉಪ್ಪು ಖಾರ ಹಾಕಿದ್ದನ್ನ ನೋಡಿಬಿಟ್ರೆ ಬಾಯಲ್ಲೇ ನೀರು ಬಂದ್ಬಿಡುತ್ತೆ. ಸರಿ ತಗೋ ತಿನ್ಕೊಂಡೆ ಹೊರಡೋಣ ಅಂತಂದ್ಬಿಟ್ಟು ತಗೊಂಡು ತಿನ್ಕೊಂಡು ಹೊರಟು.
ಇನ್ನೇನು ಹೊರಟೋ, ಲಾಸ್ಟಿಗೆ ಏನೋ ಅಷ್ಟೊಂದು ಜನ ಇರಲಿಲ್ಲ. ಕೊನೆಯದಾಗಿ ಒಂದು ನಿಮಿಷ ವೀಡಿಯೋ ಮಾಡ್ಕೊಳ್ಳೋಣ ಬಾರೋ ಅಂತಂದೆ. ಕೊನೆಯದಾಗಿ ಒಂದು ಪೋಸ್ ಕೊಟ್ಟ ನನ್ನ ಮಗ. ವೀಡಿಯೋ ಮಾಡ್ಕೊಂಡು ಅಲ್ಲಿಂದ ಹೊರಟೋ. ಇದು ನನ್ನ ಚಾನಲಿಗೆ ಮೊದಲಿನ ವ್ಲಾಗ್ ವೀಡಿಯೋ ಆಗಿದೆ. ಗೊತ್ತಿಲ್ಲ ನನಗೆ ಇದು ಹೇಗೆ ಬಂದಿದೆ ಅಂತ. ಎರಡು ವರ್ಷ ಆದಮೇಲೆ ನನ್ನ ವೀಡಿಯೋಗೆ ನಾನು ವಾಯ್ಸ್ ಕೊಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ವೀಡಿಯೋ ಆಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತೀನಿ. ಎಲ್ಲರಿಗೂ thank you so much and take care. Bye bye.